ಇಲ್ಲ, ನೀರೇ ಇಲ್ಲಲ್ಲ.
ಹ್ಞೂ, ನೀರೇ ಇಲ್ಲ. ಕೃಷ್ಣಾ ನದಿ ವಿಜಯವಾಡದಿಂದ ಬ್ರಿಡ್ಜ್ ಮೇಲೆ ಹೋಗೋದು.
ನೀರೇ ಇಲ್ಲ. ಅಯ್ಯ,
ಆ ಕಡೆಗೆ ಅದಾವ, ಈ ಕಡೆಗೆ ಇಲ್ಲ.
ನೀರಿಲ್ಲ, ನೀರಿಲ್ಲ.
ಇಲ್ಲ ಐತಲ್ಲಮ್ಮ ನೀರು.
ಹಾಂ, ನೀರಿಲ್ಲ.
ನೀರೇ ಇಲ್ಲ ಎಲ್ಲ.
ನೀರೇ ಇಲ್ಲ. ಕೆಳಗಡೆ ಜನ ಇದಾರಲ್ಲ, ಅಯ್ಯಪ್ಪ ಮಾಲೆ ಹಾಕಿದವರು.
ಇಲ್ಲೇ ನದಿ ಸ್ನಾನ.
ಹ್ಞೂ, ಭಾಳ ಕಡಿಮೆ ಇದೆ ನೀರು ಅಲ್ಲ. ಎಷ್ಟು ಮಳೆ
ಸರ್, ಇಲ್ಲೇ ಮಾಡ್ಬಿಡು ಒಂದು ಸ್ನಾನ. ಬೆಸ್ಟ್.
ಅಲ್ಲ, ನೋಡೋಣ ಎಷ್ಟು. ತುಂಬ ಬ್ಯೂಟಿಫುಲ್ ಪ್ಲೇಸ್.
ನೋಡಮ್ಮ,
ಆ ಕಡೆ ಬ್ರಿಡ್ಜ್ ಇದೆ, ಆ ಕಡೆ ರೈಲ್ವೆ ಸ್ಟೇಷನ್ ಟ್ರ್ಯಾಕ್.
ಅದು ರೈಲ್ವೆ ಸ್ಟೇಷನ್.
ಕೆಳಗಡೆ ನೀರು. ಹಾಂ, ಅದೇ ರೈಲ್ವೆ ಹೋಗೋದೇ ಅಣ್ಣ. ಅದೇ ಕಾಣಿಸುತ್ತೆ ನೋಡೋಣ, ಕನಕದುರ್ಗಮ್ಮ ಟೆಂಪಲ್.
ಹೌದೇನ್ರಿ?
ಅಲ್ಲಿ ಕಾಣಿಸುತ್ತಲ್ಲ ಕನಕದುರ್ಗಮ್ಮ ಟೆಂಪಲ್.
ಹೋಗ್ಯಾನಮ್ಮಲ್ಲ ಒಂದು ಸರಿ.
ಹಾಂ, ನೋಡಿ ನೋಡಿ, ಟೂ ತೌಸಂಡ್ ಲೆವೆನಲ್ಲಿ.
ನೀರು ಭಾಳ ಐತಲ್ಲಮ್ಮ ಇಲ್ಲಿ.
ಹ್ಞೂ, ಎಲ್ಲಿದೆ ಅಣ್ಣ?
ಇಲ್ಲ, ಬೋಟ್
ಸ್ವಲ್ಪ ಇದೆ.
ಇಲ್ಲಿ ಕೆಳಗೈತೆ.
ಬಿಟ್ರಲ್ಲ
ಬೋಟಿಂಗ್ ಮಿಲೇಡ್.
ಎರಡು.
ಹ್ಞೂ.
ಹ್ಞೂ, ನೋಡಿ, ಆ ಕಡೆ ಬಸ್ ಹೋಗ್ತದೆ, ಮೇಲ್ಗಡೆ ರೈಲ್ ಹೋಗೋದು.
ಹಾಂ.
ಎರಡಳಿ. ಇವಾಗ ಬ- ಅಲ್ಲಿ ಬಸ್ ಹೋಗ್ತದಲ್ಲ, ಅದೇ ನೋಡಿ ಮಂಗಳಗಿರಿ.
ನಾವು ಹಾಂ.
ಅದೇ ಮಂಗಳಗಿರಿ.
ಹಾಂ, ಈ ದೇವಸ್ಥಾನ ಐತಲ್ಲ.
ಹಾಂ, ಗುಡ್ಡ. ಹಾಂ, ಮಂಗಳಗಿರಿ ನ- ಪಾನಕಲ್ ನರಸಿಂಹಸ್ವಾಮಿ ಇರುವಂಥ ಪ್ಲೇಸ್.
ಅಷ್ಟ್ರಾಗ ನೋಡು, ಹುಲ್ಲು ಬೆಳೆದದ.
ಹ್ಞೂ.
ಆಕಳುಗಳು ಎಮ್ಮೆಗಳು ಮೇಯ.
ಇಲ್ಲ, ನೀರು ಯಾಕೋ ಭಾಳ ಹೋಗ್ಬಿಟ್ಟವೇನೋ.
ಇಲ್ಲ, ಈಗ ಮನೆಗ ಮಳೆಗಾಲ ಮೊನ್ನೆ.
ಇಲ್ಲ, ಆ ಕಡೆಗೆ ಅದ ನೋಡು, ಒಡ್ಡಾಕ್ಯಾರ.
ಹ್ಞೂ ಅಣ್ಣ ಅಣ್ಣ ಕನಕದುರ್ಗಮ್ಮನ ಕಾಣಿಸುತ್ತೆ ನೋಡ, ಲಾಂಚು ಮೇಲ್ಗಡೆ.
ಅಲ್ಲ, ಮಳೆಗಾಲ ಮೊನ್ನೆ.
ಹ್ಞೂ.
ಕೋಟೆ. ಅಲ್ಲೇ ಸ್ನಾನ ಮಾಡಿ ಹಂಗೆ ಹೋಗೋದು ದೇವಸ್ಥಾನ.
ಅಲ್ಲ, ಮಳೆಗಾಲ ಮೊನ್ನೆ ಹೋಗೈತೆ.